ನಮಸ್ತೆ, nammamaneaduge channelಗೆ ಸ್ವಾಗತ. ನಾ ಇವತ್ತು ಡಿಫ್ರೆಂಟ್ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. hirekai chatney ಮಾಡುವುದನ್ನು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಇವಾಗ ನಾನು ಎಳೆದು 2 ಹೀರೆಕಾಯಿ ತೊಗೊಂಡು ಉಪ್ಪು ನೀರಲ್ಲಿ ತೊಳೆದು ಚೆನ್ನಾಗಿ ತೊಳೆದು ಮುಟ್ಟಿ ನೋಡ್ಕೊಂಡು ತೊಂಬರ್ಬೇಕು. ಪಟ್ಟಂತೆ ಮುರಿದ್ರೆ ಅದು ಎಳೆದಂತೆ ತಿಳ್ಕೊಬೇಕು ನಾವೀಗ. ನೋಡಿ, ಪೂರ್ತಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. 2 ಈರುಳ್ಳಿ, 2 ಟೊಮ್ಯಾಟೊ, 7ರಿಂದ 8 ಹಸಿಮೆಣಸಿನಕಾಯಿ, 7ರಿಂದ 8 ಬೆಳ್ಳುಳ್ಳಿ ಎಸಳುಗಳು, 1 ಹಿಡಿಯಷ್ಟು ಕೊತ್ತಂಬರಿ, 1 ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಇವಾಗ ನಾನು ಹೀರೆಕಾಯನ್ನು ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಪೂರ್ತಿ ಸಿಪ್ಪೆಯನ್ನು ಸುಲಿಯೋದೇನು ಬೇಡ, ಪೂರ್ತಿ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೇನೆ ನಾನು. ಸಿಪ್ಪೆ ಸುಲಿದು ಮಾಡೋಕ್ಕಿಂತ ಸಿಪ್ಪೆ ಸುಲಿಲಾರ್ದೆ ಮಾಡೋದು hirekai chatneyನೇ ಚೆನ್ನಾಗಿ ಆಗ್ತದೆ. ಪೂರ್ತಿ ಹೆಚ್ಕೊಂಡಿದ್ದೇನೆ ನಾನು. ಇವಾಗ ಗ್ಯಾಸ್ ಆನ್ ಮಾಡ್ಕೋತಾ ಇದ್ದೀನಿ. ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಪಾತ್ರೆಯನ್ನು ಇಟ್ಕೋತಾ ಇದ್ದೀನಿ. ಪಾತ್ರೆ ಚೆನ್ನಾಗಿ ಬಿಸಿ ಆದಮೇಲೆ 3 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ತಾ ಇದ್ದೀನಿ ನೋಡಿ. ಇವಾಗ ನಾನು ಮೀಡಿಯಮ್ ಫ್ಲೇಮ್ನಲ್ಲೇ ಇರಲಿ ಗ್ಯಾಸ್, ಹೈ ಫ್ಲೇಮ್ ಏನೂ ಬೇಡ, ಲೋ ಫ್ಲೇಮೇನೂ ಬೇಡ. ಚೆನ್ನಾಗಿ ಹುರಿಬೇಕದೆಲ್ಲ hirekai ಪೂರ್ತಿ. ಇವಾಗ ನಾನು hirekai ಹಾಕೋತಾ ಇದ್ದೀನಿ. ಎಣ್ಣೆ ಕಾದಾದಮೇಲೆ 2 ಈರುಳ್ಳಿ ಹೆಚ್ಕೊಂಡು ಇಟ್ಕೊಂಡಿತ್ತು, ಉದ್ದುದ್ದಾಗಿ ಹೆಚ್ಚಿರೋ ಈರುಳ್ಳಿ, 7ರಿಂದ 8 ಹಸಿಮೆಣಸಿನ್ಕಾಯಿ, ಉದ್ದಾಗಿ ಹೆಚ್ಚಿರೋ ಟೊಮ್ಯಾಟೊ ಹಾಕ್ತಾಯಿದ್ದೀನಿ. ಪೂರ್ತಿ ಟೊಮ್ಯಾಟೊ ಫುಲ್ ಮೆತ್ತಗಾಗಬೇಕು, ಆ ರೀತಿಯಾಗಿ ಹುರಿಬೇಕು ಪೂರ್ತಿ ಚೆನ್ನಾಗಿ. ಒಂದು 5 ನಿಮಿಷ ಆದರೂ ಕೈ ಹಿಡಿತೈತಿ. ಪೂರ್ತಿ ಚೆನ್ನಾಗಿ ಹುರಿಬೇಕದು, ಹುರಿದ್ರೇ ರುಚಿ ಜಾಸ್ತಿ ಬರ್ತದೆ. ಮೀಡಿಯಮ್ ಫ್ಲೇಮ್ನಲ್ಲೇ ಇರಲಿ ಗ್ಯಾಸ್. ಪೂರ್ತಿ ಹುರಿದಾದ ಮೇಲೆ ಈಕೆ 7ರಿಂದ 8 ಎಸಳಷ್ಟು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ನಾನು. ಹಾಕಿ ಪೂರ್ತಿ ಕೈ ಆಡಿಸ್ತಾ ಇದ್ದೀನಿ. ಪೂರ್ತಿ ಚೆನ್ನಾಗಿ ಕೈ ಆಡಿಸಿ ಕೈ ಆಡಿಸಿ ವಾರದಾಗ ಒನ್ ಟೈಮ್ ಆದರೂ ಈ hirekai chatneyಯನ್ನು ತಿನ್ನಲೇಬೇಕು. ಅದಕ್ಕೆ 1.5 ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕಿ ಪೂರ್ತಿ ಎಲ್ಲ ಪೂರ್ತಿ ಈರುಳ್ಳಿಗೆ ಮತ್ತು ಪ್ಲಸ್ ಟೊಮೆಟೊಗೂ ಅರಿಶಿನ ಪೂರ್ತಿ ಚೆನ್ನಾಗಿ ಹಿಡಿಬೇಕದು. ಇದ್ರಾಗ ಫೈಬರ್ ಕಂಟೆಂಟ್ ತುಂಬಾ ಜಾಸ್ತಿ ಇದೆ ನೋಡಿ. ಈ ಥರ ಹಿಚಕಿದ್ರೆ ಮೆತ್ತಗಾಗಿ ಬರಬೇಕದು. ಪೂರ್ತಿ ಹಿಚಕಿದ್ರೆ ನೋಡಿ ಈ ಥರ ಹಿಚಕಬೇಕು. ಹಿಚಕ್ಕೊಂಡು ಚೆನ್ನಾಗಿ hirekai ಮೇಲೆ ಇರುವುದೆಲ್ಲ ರಫ್ ಆಗಿರ್ತದೆ, ಅದು ಮೆತ್ತಗಾಗಬೇಕು, ಆ ರೀತಿ ಮಾಡ್ಕೋಬೇಕು. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಗ್ಯಾಸ್ ಆಫ್ ಮಾಡಿಕೊಂಡು 2 ನಿಮಿಷ ಆದಮೇಲೆ ನಾನು ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ, 1 ಹಿಡಿಯಷ್ಟು ಕೊತ್ತಂಬರಿ ನೋಡಿ, ಮೇಲೆ ಉಪ್ಪು. ಆವಾಗಲೇ ಉಪ್ಪು ಹಾಕಲಿಲ್ಲ ನಾನು, ಟೊಮ್ಯಾಟೊ ನೀರೆಲ್ಲ ಬಿಟ್ಕೊಂಡು ಚಟ್ನಿ ರುಚಿನೇ ಕಳೆದು ಹೋಗ್ಬಿಡ್ತದೆ. ಲಾಸ್ಟಿಗೆ ಎಂಡಿಗೆ ಹಾಕ್ಕೊಳ್ಳೋಣ. ಇವಾಗ ನಾನು ಇದು ಪೂರ್ತಿ ತಣ್ಣಗಾಗಲಿ, ಇವಾಗ ಪೂರ್ತಿ ತಣ್ಣಗಾಗಲಿ. ತಣ್ಣಗಾದ ಮೇಲೇ ಹಾಕ್ಕೊಳ್ಳೋಣ. ಬಿಸಿ ಬಿಸಿದು ಹಾಕ್ಕೊಂಡ್ರೆ ಚಟ್ನಿ ರುಚಿಯಾಗಿ ಬರಲ್ಲ. ತಣ್ಣಗಾಗಲಿ. ಇವಾಗ ಪೂರ್ತಿ ತಣ್ಣಗಾದ ಮೇಲೆ ನಾನು ಆವಾಗಲೇ ಕಡಲೆ ಬೀಜ ಹುರ್ಕೊಂಡು, ಶೇಂಗಾ ಬೀಜ ಹುರ್ಕೊಂಡು ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೆ. ನಾನು ಮಿಕ್ಸಿ ಹಾಕ್ಕೋತಾ ಇದ್ದೀನಿ. ಸಾರಿ, ನಾನು ಮೆಂತ್ಯಕಾಳು ಹಾಕ್ಕೋತಾ ಇದ್ದೀನಿ. ಬೇಕಾದ್ರೆ ಹಾಕ್ಕೋಬೋದು, ಸ್ಕಿಪ್ ಮಾಡ್ಬೋದು. ನೋಡಿ, ತರಿ ತರಿಯಾಗಿ ರುಬ್ಕೊಂಬಂದಿದ್ದೀನಿ. ಪೂರ್ತಿ ಸಣ್ಣಗೆ ಪೇಸ್ಟ್ ಮಾಡೋದೇನು ಬೇಡ, ಮಧ್ಯೆ ಮಧ್ಯೆ ಬಂದರೆ ರುಚಿಯಾಗಿರ್ತದೆ. ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಇದನ್ನ ಇಟ್ಕೊಂಡು, ಬಾಣಲೆ ಇಟ್ಕೊಂಡು ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೋತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, 1 ಟೇಬಲ್ ಸ್ಪೂನಷ್ಟು ಸಾಸಿವೆ, ಜೀರಿಗೆ, 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಗೋಲ್ಡನ್ ಕಲರ್ ಬರಬೇಕು, ಸ್ವಲ್ಪ ಕಟ್ರಮ್ ಕುಟ್ರಮ್ ಮಧ್ಯೆ ಮಧ್ಯೆ ಬರಬೇಕು. ಒಂದು ಎಸಳಷ್ಟು ಕರಿಬೇವು ಹಾಕ್ತಾಯಿದ್ದೀನಿ ನೋಡಿ. ಹಾಕಿ ಈಗ ಚಟ್ನಿಗೆ ಹಾಕ್ತಾಯಿದ್ದೀನಿ. ನಮ್ಮ ಆಂಧ್ರ ಸ್ಟೈಲ್ hirekai chatney ರೆಡಿ ಆಯಿತು. ಇವಾಗ ಅನ್ನದೊಂದಿಗೆ ಚಪಾತಿ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ ಎಲ್ಲದಕ್ಕೂ ಸೈಡ್ ಡಿಶ್. ಉತ್ತರ ಕರ್ನಾಟಕ ಕಡೆ ಖಾರ ಖಾರ ಆಗಿರೋ ಚಟ್ನಿ ಅಂದರೆ ಎಲ್ಲರಿಗೂ ಭಾಳ ಇಷ್ಟ ಆಗ್ತೈತಿ. ನೋಡಿ, ಪೂರ್ತಿ ಚೆನ್ನಾಗಿ ಇದಾಗಬೇಕದು, ಹೊಂದ್ಕೋಬೇಕು ಒಗ್ಗರಣೆ ಎಲ್ಲ ಪೂರ್ತಿ. ಪೂರ್ತಿ ಆದಮೇಲೆ hirekai chatney ಸವಿಯಲು ಸಿದ್ಧವಾಗಿದೆ. ಪ್ಲೀಸ್ ನಮ್ಮ ಚಾನಲ್ನ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಏನು ಮಾಡಬೇಕು ಕಮೆಂಟ್ಸ್ ಹಾಕಿ.